ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಇಂದು ertiga ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹದಿನಾರು ಸರ್.
ಓನರ್ ಎಷ್ಟಾಗಿದಾರಣ್ಣ?
ಎರಡನೇ ಓನರ್ ಸರ್ ನಾವು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಗಾಡಿದು?
ಎಲ್ಲ ಕ್ಲಿಯರ್ ಇದೆ ಸರ್, ಇನ್ಸೂರೆನ್ಸ್ ಕ್ಲಿಯರ್, ಎಲ್ಲ ಕ್ಲಿಯರ್. ಹಾಂ.
ಕ್ಲಿಯರ್. ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ತೊಂಬತ್ತೆಂಟು ಸಾವಿರ ಸರ್.
ಟೈರ್ ಕಂಡೀಷನ್ ಅಣ್ಣ?
ಮುಂದ್ರದ್ದು ಹೊಸದಿದೆ ಸರ್, ಹಿಂದ್ರದ್ದು ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದೆ.
ಸಿಕ್ಸ್ಟಿ ಪರ್ಸೆಂಟ್ ಇದಾವ?
ಹಾಂ ಸರ್.
ಫೀಚರ್ಸ್ ಏನ ಗಾಡಿದು ಒಳಗಡೆ?
ಸರ್?
ಫೀಚರ್ಸ್ ಗಾಡಿದು?
ಇದು sir, Z X I sir.
Fully top ಎಂಡಾ?
ಹಾಂ sir, full top end sir.
Z X I plus?
Z X I sir ಅಷ್ಟೇ.
Z X.
ಹಾಂ ಸರ್.
ಏರ್ ಬ್ಯಾಗ್ ಎಲ್ಲ ಬರ್ತದಲ್ಲ ಗಾಡಿದು?
ಹಾಂ, ಎರಡಿದೆ ಸರ್.
ಎರಡು ಏರ್ ಬ್ಯಾಗ್ ಬರ್ತದೆ, power and power system, steering mount control ಎಲ್ಲ ಬರ್ತದೆ.
ಹಾಂ sir. ಮತ್ತು ಸಬ್ ಊಫರ್ ಹಾಕಿದ್ದೀವಿ ಸರ್ ನಾವು.
ಹೊಸ್ದಾಗಿ ಹಾಕ್ಸಿದ್ರಾ?
ಹಾಂ ಸರ್.
ಸಿಸ್ಟಮ್ ಡಿಸ್ಪ್ಲೇ ಐತಾ ಏನು?
ಡಿಸ್ಪ್ಲೇ ಇದೆ sir.
Display.
Reverse camera sir.
Reverse camera, display.
ಹಾಂ ಸರ್.
ಬ್ಯಾಕ್ ವೈಫರ್ ಎಲ್ಲ ಐತೆ?
ಹಾಂ, ಬ್ಯಾಕ್ ಹಾಕ್ತಾ ಇದೆ ಸರ್.
ಮ್ಯಾಗ್ ವೀಲ್ಸ್ ಅನ್ನ?
ಮ್ಯಾಗ್ವಿಲ್ ಸರ್.
ಮ್ಯಾಗ್ ವೀಲ್ ಬರ್ತದೆ.
ಹಾಂ ಸರ್.
ಓಕೆ ಓಕೆ ಮೈಲೇಜ್ ಎಷ್ಟು ಕೊಡ್ತಿದೆ ಗಾಡಿ?
ಮೇಲೆ ಸರ್, ಪೆಟ್ರೋಲ್ ಇದೆ ಸರ್ ಅದು.
ಪೆಟ್ರೋಲ್ ವೆಹಿಕಲ್?
ಹಾಂ ಸರ್.
ಎಷ್ಟು ಕೊಡ್ತದೆ ಮೈಲೇಜು?
ಒಂದು ಹದಿನೈದು ಹದಿನೈದು ಹದಿನಾರು ಕೊಡುತ್ತೆ ಸರ್ ನೋಡಿ.
ಹ್ಞೂ, ಸೆವೆನ್ ಸೀಟರ್ ಗಾಡಿ ಅಲ್ಲ?
Seven seater sir.
Seven seater. Dent scratches ಆ ಥರ ಏನಿಲ್ಲ ಅಣ್ಣ?
ಏನಿಲ್ಲ ಸರ್, ಏನಿಲ್ಲ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್.
ನೀಟಾಗೈತೆ?
ಹಾಂ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
Bijapur sir, city.
Bijapur city.
ಹಾಂ ಸರ್.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ನಾವು ಏಳು ಹತ್ತು ಹೇಳ್ತೀವಿ ಸರ್.
ಏಳು ಹತ್ತು?
ಹಾಂ ಸರ್.
ಹ್ಞೂ, ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಏನು ನೋಡಿ ಸರ್, ಬಂದರೆ ನೋಡಿ ಕೊಡ್ತೀವಿ ಸರ್.
ಸೆವೆನ್ ಸೀಟರ್ ಗಾಡಿ, ಪೆಟ್ರೋಲ್ ಗಾಡಿ ಅಲ್ಲ?
ಹಾಂ ಸರ್.
ಸೆಕೆಂಡ್ ಓನರಾ?
ಹಾಂ ಸರ್.
ಏಳು ಲಕ್ಷ ಹತ್ತು ಸಾವಿರ ಹೇಳ್ತಿದ್ರೆ ಹೆಚ್ಚು ಕಮ್ಮಿ.
ಹಾಂ, ಹೆಚ್ಚು ಕಮ್ಮಿ ನೋಡಿ ಕೊಡ್ತೀವಿ ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಕೊಡ್ತೀವಿ ಸರ್, ಕೊಡ್ತೀವಿ sir.
Thank you.
Okay sir, ನಮಸ್ತೆ.